Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರಕ್ಷಿಸಿ ರಕ್ಷಿಸಿ.
Ballari ತಾಲೂಕು Ballari ನಗರದಲ್ಲಿ ಚಿನ್ನ ಮತ್ತು ಬೆಳ್ಳಿ ಆಭರಣ ಕಳವು ಪ್ರಕರಣ ಸಂಬಂಧಿಸಿದಂತೆ ಉದ್ಯಮವಾಗಿ ವರ್ತಕರನ್ನು ಮತ್ತು ಕೆಲಸಗಾರರನ್ನು ಠಾಣೆಗೆ ರೂಪದಲ್ಲಿ ಕಾನೂನು ಬಾಹಿರತೆ, ಹಿಂಸೆ, ದಬ್ಬಾಳಿಕೆ ನಡೆಸುತ್ತಿರುವುದನ್ನು ವಿರೋಧಿಸಿ ಕಳ್ಳತನದ ಆರೋಪಿಗಳ ಮೌಖಿಕ ಹೇಳಿಕೆಗಳ ಆಧಾರದ ಮೇಲೆ ವ್ಯಾಪಾರಿಗಳು ಮತ್ತು ಕೆಲಸಗಾರರನ್ನು ವಿಚಾರಣೆಗೆ ನೆಪದಲ್ಲಿ ಬೆದರಿಸಿ ಅವರನ್ನು ಚಿನ್ನ ಬೆಳ್ಳಿ ವಸ್ತುಗಳನ್ನು ಸ್ವಾಧೀನಪಡಿಸಿಕೊಳ್ಳುವುದು, ವ್ಯಾಪಾರಿಗಳು ಮತ್ತು ಕೆಲಸಗಾರರನ್ನು ಠಾಣೆಗೆ ಕರೆದುಕೊಂಡು ಹೋಗಿ ಅವಮಾನ ಮಾಡಿ ವರ್ತಿಸುವುದನ್ನು ವಿರೋಧಿಸಿ ಬಂಧಿತ ಆರೋಪಿಗಳನ್ನು ತಕ್ಷಣಕ್ಕೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಅಕ್ರಮ ಬಂಧುಗಳನ್ನು ತೀರಿಸುವುದು, ತನಿಖೆ ವಿಚಾರಣೆ ಮುಂದೆ ಮುನ್ನ ಸಂಘದ ಪದಾಧಿಕಾರಿಗಳ ಭೇಟಿ ಮಾಡದೆ ಕೆಲಸಕ್ಕೆ ಸ್ಥಳದಲ್ಲಿ ವಿಚಾರಣೆ ಮಾಡದೆ ಠಾಣೆಗೆ ಕರೆದುಕೊಂಡು ಹೋಗುವುದು ವಿರೋಧಿಸಿ ಕಾನೂನು ರೀತ್ಯ ಮಾನವೀಯತೆಯಿಂದ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಳ್ಳದೆ ಕಾನೂನು ರೀತಿ ವಸ್ತುಗಳನ್ನು ಖಂಡಿಸಿ ಧರಣಿಯನ್ನು ಮಾಡಲು ತೀರ್ಮಾನಿಸಿದೆ.
ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ RMD Javed ಅವರ ಅಧ್ಯಕ್ಷತೆಯಲ್ಲಿ ಈ ದಿನ ಸತ್ಯಾಗ್ರಹವನ್ನು ಆಯೋಜಿಸಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸತ್ಯಾಗ್ರಹಕ್ಕೆ ಮಾನ್ಯ ಶ್ರೀ ದಲಿತರ ಬಂಧು, ಬಡವರ ಬಂಧು ಆಗಿರ್ತಕ್ಕಂಥ ಶ್ರೀರಾಮುಲು ಸರ್ ಅವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಕೂಡ ಈ ಒಂದು ಸತ್ಯಾಗ್ರಹಕ್ಕೆ ಬರಲಿದ್ದಾರೆ. ಅವರು ಕೂಡ ನಮ್ಮ ಒಂದು ಕೆಲಸಗಾರರ ಸಂಘದ ವತಿಯಿಂದ ತಾವೆಲ್ಲರೂ ಬಂದು ನಮ್ಗೆ ಸಹಕಾರ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸರ್, ಇವತ್ತು ಸತ್ಯಾಗ್ರಹ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಸರ್, ನಾವು ಚಿಕ್ಕವರಿಂದ ಕೂಡ ನಾವು ಬಂಗಾರ ಕೆಲಸವನ್ನು ಮಾಡ್ತಕ್ಕಂಥ ಎಲ್ಲ ನಮ್ಮ ಸ್ನೇಹ ಬಂಧುಗಳು ಮಾಡ್ತಾ ಇದ್ದಾರೆ. ಆದರೆ ನಾವು ಕೆಲಸ ಕಲ್ತ್ಕೊಂಡು ಒಂದು ಸ್ಟೇಟಸ್ ಬಂದಾಗ ಮದುವೆ ಆಗುವ ರೀತಿಯ ಟೈಮಲ್ಲಿ ನಾವು ಆ ಟೈಮ್ ಕೂಡ ನಾವು ತೆಗೆದುಕೊಂಡು ಬಂಗಾರ ಕೆಲಸ ಮಾಡ್ತಾ ಮಾಡ್ತಾ ಈಗ ಕೆಲಸಗಳು ಕಡಿಮೆ ಆಗಿದೆ ಸರ್. ಕೆಲಸಗಳು ಕಡಿಮೆ ಆದ ತಕ್ಷಣ ಏನಾಗ್ತಾ ಇದೆ ಅಂದ್ರೆ, ಯಾವುದೇ ಬೇರೆ ರಾಜ್ಯದಿಂದ ಬೇರೆ ಜಿಲ್ಲೆಗಳಿಂದ ತಗೊಂಡ್ ಬಂದು ಯಾವುದೇ ಕಳ್ಳ ಅಂದ್ರೆ ರೋಡ್ ಮೇಲೆ ಇರ್ತಕ್ಕಂಥ ಯಾವುದೇ ಕಳ್ಳವನ್ನು ಕರ್ಕೊಂಡ್ ಬಂದ್ರು ಕೂಡ ನಮ್ಮ ಮೇಲೆ ಆಪಾದನೆ ಹೊರಿಸಿದ್ರು ಕೂಡ ನಾವು ಆಪಾದನೆ ಹೊರಿಸ್ಕೊಂಡು ನಾವು ಹೋಗಿ ಸರೆಂಡರ್ ಆಗಿ, ಅಂದ್ರೆ ನಮ್ಗೆ ಕಾನೂನು ಬಾಹಿರವಾಗಿ ನಮ್ಮನ್ನು ಅನುಮಾನಿಸಿ ಅವಮಾನಿಸಿ ನಮ್ಮ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಸರ್. ಅದಕ್ಕೋಸ್ಕರ ಜೀವನ ನಡೆಯೋದು ಬಹಳ ಕಷ್ಟ ಆಗ್ತಾ ಇದೆ. ಈಗಿನ ಕಾಲದಲ್ಲಿ ಬಂಗಾರದ ರೇಟ್ ನಿಮ್ಗೆ ಗೊತ್ತೇ ಇದೆ. ನಾವು ಒಂದು ಗ್ರಾಮ್ ಬಂಗಾರ ತೆಗೆದುಕೊಳ್ಬೇಕಂದ್ರೆ ಕೂಡ ನಾವು ಕೆಲಸ ಮಾಡ್ಬೇಕಂದ್ರೆ ಬಹಳಷ್ಟು ಕಷ್ಟ ಬೀಳ್ತಾ ಇದೀವಿ. ಈ ಒಂದು ಬಂಗಾರ ಮತ್ತು ಚಿನ್ನ ಕೆಲಸ ಮಾಡ್ತಕ್ಕಂತ ಆ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ವಲಸೆ ಹೋಗ್ತಾ ಇದೀವಿ ಸರ್.
ಬಹಳ ಮಂದಿ ಬಿಟ್ಟಿದ್ದಾರೆ.
ಬಹಳ ಮಂದಿ ಬಿಟ್ಟು ಬಿಟ್ಟಿದ್ದಾರೆ. ಯಾಕಂದ್ರೆ ಆಟೋ ಹಾಕ್ತಾ ಇದ್ದಾರೆ, ಬಿರಿಯಾನಿ ಅಂಗಡಿಗಳು ಇಡ್ತಾ ಇದ್ದಾರೆ, ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತಟ್ಟೆ ತೊಳ್ತಾ ಇದೆ ಸರ್ ಈ ಕೈಗಳಿಂದ ನಾವು. ಯಾಕಂದ್ರೆ ನಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ನಾವು ಸಹಿಸಿಕೊಳ್ಳಲಾಗದೆ ಇವತ್ತು ನಾವು ಬಜಾರಿಗೆ ಬಂದಿದ್ದೀವಿ.
ಇದು 2 ದಿವಸ ಉಪವಾಸ ಸತ್ಯಾಗ್ರಹ ಸರ್. ಆದ್ರೆ ಅದ್ರ ಒಳಗಡೆ ಏನಾದ್ರು DC ಸಾಹೇಬ್ರು ಯಾರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ, ನಮ್ಮ SP ಸಾಹೇಬ್ರಾಗ್ಲಿ ಯಾರೇ ಆಗ್ಲಿ ಬಂದು ನಮ್ಮನ್ನು ಇದು ಮಾಡಿ ಎತ್ತಿದ್ರೆ ನಾವು ಇದು ಮಾಡ್ತೀವಿ ಸರ್.
ಯಾರು ಟಾರ್ಚರ್ ಯಾರು ಕೊಡ್ತಾರೆ?
ಸರ್, ಪೊಲೀಸ್ ಅಧಿಕಾರಿಗಳು ಸರ್, ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಇಲಾಖೆದವ್ರೆ. ಯಾಕಂದ್ರೆ ನಮ್ಗೆ ಯಾವುದೇ ಕಳ್ಳರಂದ್ರೆ ನಮ್ಗೆ ಗೊತ್ತಿರಲ್ಲ. ಯಾಕಂದ್ರೆ ನೋಡಿ ಸರ್, ಕಸ್ಟಮರ್ ನಮ್ಗೆ ಡೈಲಿ ಬರ್ತಾ ಇರ್ತಾರೆ.
ಯಾವುದೇ ಲಿಂಕ್ನಲ್ಲಿ.
ಅವ್ರ ಮಕ್ಕ ನೋಡಿ ನಾವು ಯಾರು ತಗೊಂಡಿರ್ತೀವಿ. ತಗೊಂಡಿದ್ಮೇಲೆ ಅವರ ಕಷ್ಟಗಳಿಗೆ ಅವ್ರು ಮಾರಕ್ ಬಂದಿರ್ತಾರೆ. ನಾವು ಕೆಲಸ ಮಾಡೋರು, ವ್ಯಾಪಾರ ಮಾಡೋರು, ಆ ಕೆಲಸ ತಗೊಂಡು ಆ ಕಷ್ಟ ನೀಗಿಸ್ತಾರೆ ಹಣವನ್ನು ತಗೊಂಡು. ಆದ್ಮೇಲೆ ನೀವು ಕಳ್ತನ ಮಾಲ್ ತಗೊಂಡು ನೀನ್ ಬಾ ಅಂತ ಹೇಳಿದ ತಕ್ಷಣ ನಾವು ಎದ್ದು ಹೋಗ್ಬೇಕಂದ್ರೆ ಹೆಂಗಾಗುತ್ತೆ ಸರ್? ಸರ್, ಪಾಲಿಶ್ ಮಾಡೋನು, ಕೆಲಸ ಮಾಡೋನು, ಮತ್ತೆ ಬಂಗಾರದ ಕೆಲಸ ಮಾಡೋನು, ಚಿನ್ನ ಬೆಳ್ಳಿ ಕೆಲಸ ಮಾಡೋನು, ಅವನಿಗೆ ಒಂದೊಂದ್ ಕೆಜಿ, ಅರ್ಧ ಅರ್ಧ ಕೆಜಿ, 300 300 ಗ್ರಾಮ್, 400 ಗ್ರಾಮ್ ಎಲ್ಲಿಂದ ತಗೊಂಡ್ ಬರ್ತಾನೆ ಸರ್ ಅವನು? ಕಳ್ತನ ಮಾಡಕ್ಕಾಗುತ್ತಾ? ತಗೊಳಕ್ಕಾಗುತ್ತಾ? ಅಷ್ಟು ಅಮೌಂಟ್ ಇರ್ತದ ಅವ್ರ ಹತ್ರ? ಸುಳ್ಳು ಆರೋಪ ನಮ್ಮ ಮೇಲೆ ಆಪಾದನೆ ಮಾಡಿ ನಮ್ಮನ್ನ ಬೇಡ ಸರ್, ನಮ್ಗೆ ಮಾನಸಿಕವಾಗಿ ಚಿತ್ರಹಿಂಸೆ, ಮಾನಸಿಕ ಯಾತನೆ ಮಾಡ್ತಾ ಇದ್ದಾರೆ. ಬೇಡ ಬೇಡ ಅಂತ ಕೆಲಸ ಈಗ ನಾವು ಡಿಸೈಡ್ ಮಾಡಿಬಿಟ್ಟಿವಿ. ಈ ಕೆಲಸನೇ ಬೇಡ ಬಿಟ್ಟು ಬೇರೆ ಆಟೋ ಹಾಕೊಂಡ್ ಅಂತ ನಾವು ಡಿಸೈಡ್ ಮಾಡ್ಬಿಟ್ಟಿವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.